ಎಲ್ಲರಿಗೂ ನಮಸ್ಕಾರಗಳು. ವಿದ್ಯುತ್ ಸಂರಕ್ಷಣೆ ಪ್ರಬಂಧ, ವಿದ್ಯುತ್ ಒಂದು ಸುರಕ್ಷತೆ ಪ್ರಬಂಧ, ವಿದ್ಯುತ್ ಉಪಯೋಗದ ಪ್ರಬಂಧ, ವಿದ್ಯುತ್ ಸಂರಕ್ಷಣೆ ಹೇಗೆ ಮಾಡಬೇಕು ಎಂಬುದರ ಬಗ್ಗೆ ಒಂದು ಚಿಕ್ಕ ಪ್ರಬಂಧ. ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ: ವಿದ್ಯುತ್ ಸ್ಮ ಸಂರಕ್ಷಣೆ ಎಂದರೆ ವಿದ್ಯುತ್ ಶಕ್ತಿಯನ್ನು ವ್ಯರ್ಥ ಮಾಡದೆ ಬುದ್ಧಿವಂತಿಕೆಯಿಂದ ಬಳಸುವುದಾಗಿದೆ. ವಿದ್ಯುತ್ ಸಂರಕ್ಷಣೆ ಎಂದರೆ ವಿದ್ಯುತ್ ಶಕ್ತಿಯನ್ನು ವ್ಯರ್ಥ ಮಾಡದೆ ಬುದ್ಧಿವಂತಿಕೆಯಿಂದ ಬಳಸುವುದಾಗಿದೆ. ಇದು ಶಕ್ತಿಯ ಉಳಿತಾಯಕ್ಕೆ ಮಾತ್ರವಲ್ಲದೆ ಪರಿಸರ ಮತ್ತು ಆರ್ಥಿಕತೆಗೆ ಕೂಡ ಪ್ರಯೋಜನಕಾರಿ. ಇದು ಶಕ್ತಿಯ ಉಳಿತಾಯಕ್ಕೆ ಮಾತ್ರವಲ್ಲದೆ ಪರಿಸರ ಮತ್ತು ಆರ್ಥಿಕತೆಗೆ ಕೂಡ ಪ್ರಯೋಜನಕಾರಿ. ವಿದ್ಯುತ್ ಆಧುನಿಕ ಸಮಾಜದ ಬೆನ್ನೆಲುಬು. ನಮ್ಮ ಜೀವನವು ವಿದ್ಯುತ್ ಇಲ್ಲದೆ ಪ್ರಾಚೀನ ಯುಗಕ್ಕೆ ಹೋಗುತ್ತದೆ. ವಿದ್ಯುತ್ ಶಕ್ತಿಯು ತರ್ಕಬದ್ಧ ಬಳಕೆಯ ಅವಶ್ಯಕತೆ ಇದೆ. ವಿದ್ಯುತ್ ಆಧುನಿಕ ಸಮಾಜದ ಬೆನ್ನೆಲುಬು. ನಮ್ಮ ಜೀವನವು ವಿದ್ಯುತ್ ಇಲ್ಲದೆ ಪ್ರಾಚೀನ ಯುಗಕ್ಕೆ ಹೋಗುತ್ತದೆ. ವಿದ್ಯುತ್ ಶಕ್ತಿಯು ತರ್ಕಬದ್ಧ ಬಳಕೆಯ ಅವಶ್ಯಕತೆ ಇದೆ. ವಿವರಣೆ: ನಮಗೆ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ವಿದ್ಯುತ್ ಬೇಕು. ಎಲ್ಲ ಸೌಕರ್ಯಗಳು ಮತ್ತು ಸೇವೆಗಳೊಂದಿಗೆ ನೆಮ್ಮದಿಯ ಜೀವನ ನಡೆಸಲು ನಮಗೆ ವಿದ್ಯುತ್ ಬೇಕು. ನಮಗೆ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ವಿದ್ಯುತ್ ಬೇಕು. ಎಲ್ಲ ಸೌಕರ್ಯಗಳು ಮತ್ತು ಸೇವೆಗಳೊಂದಿಗೆ ನೆಮ್ಮದಿಯ ಜೀವನ ನಡೆಸಲು ನಮಗೆ ವಿದ್ಯುತ್ ಬೇಕು. ಸೌರ ಮತ್ತು ಪವನ ಶಕ್ತಿ ಬಳಸಿ ವಿದ್ಯುತ್ ಸಂರಕ್ಷಣೆ ಮಾಡಬಹುದು. ನೈಸರ್ಗಿಕ ಬೆಳಕನ್ನು ಬಳಸುವುದರಿಂದ ವಿದ್ಯುತ್ ಉಳಿತಾಯ ಮಾಡಬಹುದು. ಇನ್ ಇಂದಿನ ಬೆಳೆಯುತ್ತಿರುವ ಮತ್ತು ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರಕ್ಕೆ ವಿದ್ಯುತ್ ಮೂಲಭೂತ ಅವಶ್ಯಕತೆಯಾಗಿದೆ. ಎಲ್ಲ ದೇಶಗಳು ಇಂದು ಅತಿಯಾದ ವಿದ್ಯುತ್ ಬಳಸುತ್ತಿದ್ದು, ಇದು ಪರಿಸರ ಮತ್ತು ದೇಶದ ಆರ್ಥಿಕತೆಯ ಮೇಲೆ ನೇರ ಪರಿಣಾಮ ಬೀರುತ್ತಿದೆ. ಇದು ಅನೇಕ ನಕಾರಾತ್ಮಕ ಪರಿಣಾಮಗಳನ್ನು ಹೊಂದಿದೆ. ನಮ್ಮ ಪರಿಸರವನ್ನು ರಕ್ಷಿಸಲು ನಾವು ವಿದ್ಯುತ್ತನ್ನು ಉಳಿಸಬೇಕಾಗಿದೆ. ಎಲ್ಲ ದೇಶಗಳು ಇಂದು ಅತಿಯಾದ ವಿದ್ಯುತ್ ಬಳಸುತ್ತಿದ್ದು, ಇದು ಪರಿಸರ ಮತ್ತು ದೇಶದ ಆರ್ಥಿಕತೆಯ ಮೇಲೆ ನೇರ ಪರಿಣಾಮ ಬೀರು ಬೀರುತ್ತಿದೆ. ಇದು ಅನೇಕ ನಕಾರಾತ್ಮಕ ಪರಿಣಾಮಗಳನ್ನು ಹೊಂದಿದೆ. ನಮ್ಮ ಪರಿಸರವನ್ನು ರಕ್ಷಿಸಲು ನಾವು ವಿದ್ಯುತ್ತನ್ನು ಉಳಿಸಬೇಕಾಗಿದೆ. ವಿದ್ಯುತ್ ಸಂರಕ್ಷಣೆ ಮಾಡಲು ಕೆಲವು ಮಾರ್ಗಗಳು: ಮನೆಯಲ್ಲಿ ಸೀಲಿಂಗ್ ಲೈಟ್ಗಳ ಬಳಕೆ ಕಡಿಮೆ ಮಾಡುವುದು. ಮನೆಯಲ್ಲಿ ಸೀಲಿಂಗ್ ಲೈಟ್ಗಳ ಬಳಕೆ ಕಡಿಮೆ ಮಾಡುವುದು. ಶವರನ್ನು ದೀರ್ಘಕಾಲ ಬಳಸಬೇಡಿ. ಹಳೆಯ ಟಿವಿಯನ್ನು ಬದಲಿಸಿ ಹೊಸ L E D T V ಬಳಸಿ, ಇದು ಕಡಿಮೆ ಶಕ್ತಿಯನ್ನು ಬಳಸುತ್ತದೆ. ಹಾಗೂ ಡೆಸ್ಕ್ಟಾಪ್ ಕಂಪ್ಯೂಟರ್ ಬದಲಿಗೆ ಲ್ಯಾಪ್ಟಾಪ್ ಬಳಸಿ. ಬಟ್ಟೆಗಳನ್ನು ಒಣಗಿಸಲು ಯಂತ್ರವನ್ನು ಬಳಸಬೇಡಿ, ಬಿಸಿಲಿನಲ್ಲಿ ಒಣಗಿಸಿ. ಸೌರಶಕ್ತಿ, ಗಾಳಿ ಮತ್ತು ಬೆಳಕು ಬಳಸಿ ವಿದ್ಯುತ್ ಉಳಿಸಿ. ವಿದ್ಯುತ್ ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿದೆ. ಉಪಸಂಹಾರ: ವಿದ್ಯುತ್ ಇಂದು ನಮ್ಮ ಜೀವನದ ಮುಖ್ಯ ಭಾಗವಾಗಿದೆ. ಆದ್ದರಿಂದ ಅದನ್ನು ಉಳಿಸುವುದು ನಮ್ಮ ಕರ್ತವ್ಯವಾಗಿದೆ. ಹಾಗೂ ನಮ್ಮ ಪರಿಸರ ಸಂಪನ್ಮೂಲಗಳನ್ನು ಸಂರಕ್ಷಿಸಬಹುದು ಮತ್ತು ದೀರ್ಘಕಾಲದವರೆಗೂ ಬಳಸಬಹುದು. ವಿದ್ಯುತ್ ಸಂರಕ್ಷಣೆಯ ಬಗ್ಗೆ, ಅದರ ಪ್ರಾಮುಖ್ಯತೆ ಬಗ್ಗೆ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಚರ್ಚೆ ಮಾಡುವುದರ ಮೂಲಕ ಅದರ ಮಹತ್ವ ಎತ್ತಿ ತೋರಿಸೋಣ. ವಿದ್ಯುತ್ ಇಂದು ನಮ್ಮ ಜೀವನದ ಮುಖ್ಯ ಭಾಗವಾಗಿದೆ. ಆದ್ದರಿಂದ ಅದನ್ನು ಉಳಿಸುವುದು ನಮ್ಮ ಕರ್ತವ್ಯವಾಗಿದೆ. ಹಾಗೂ ನಮ್ಮ ಪರಿಸರ ಸಂಪನ್ಮೂಲಗಳನ್ನು ಸಂರಕ್ಷಿಸುವುದು ಮತ್ತು ದೀರ್ಘಕಾಲದವರೆಗೂ ಬಳಸಬಹುದು. ವಿದ್ಯುತ್ ಸಂರಕ್ಷಣೆಯ ಬಗ್ಗೆ, ಅದರ ಪ್ರಾಮುಖ್ಯತೆಯ ಬಗ್ಗೆ ಎಲ್ಲ ಶಾಲೆ ಕಾಲೇಜುಗಳಲ್ಲಿ ಚರ್ಚೆ ಮಾಡುವುದರ ಮೂಲಕ ಅದರ ಮಹತ್ವ ಎತ್ತಿ ತೋರಿಸೋಣ. ನಿಮಗೂ ಕೂಡ ವಿದ್ಯುತ್ ಸಂರಕ್ಷಣಾ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.